ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಂಬಾ ಜನ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಈ ಒಂದು ಆಗಸ್ಟ್ ತಿಂಗಳ ಒಂದು ಸೆಲ್ಫ್ ಡಿಕ್ಲೇಷನ್ಗೋಸ್ಕರ ವೇಟ್ ಮಾಡ್ತಾ ಇದ್ರಿ. ಸೊ ಫೈನಲ್ ಆಗಿ ನಿನ್ನೆ ಮಧ್ಯಾಹ್ನ ಈ ಒಂದು ಸೆಲ್ಫ್ ಡಿಕ್ಲೇಷನ್ ಕೂಡ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಓಕೆ, ತುಂಬಾ ಜನ ವಿದ್ಯಾರ್ಥಿಗಳು ಮೊಬೈಲಲ್ಲೇ ಟ್ರೈ ಮಾಡಿ ತುಂಬಾ ತಪ್ಪು ತಪ್ಪಾಗಿ ಒಂದು ಸೆಲ್ಫ್ declaration ಮಾಡಿದ್ದಾರೆ ಸ್ನೇಹಿತರೆ. ಅಂದ್ರೆ ಕರೆಕ್ಟಾಗಿ ಒಂದು self declaration ಸಬ್ಮಿಟ್ ಮಾಡಿಲ್ಲ. ನಾನು ಮೊದಲಿಂದಾನೇ ಹೇಳ್ತಾ ಬಂದಿದ್ದೆ. ಸೊ ಇಲ್ಲಿ self declaration ಪ್ರತಿ ತಿಂಗಳಿಲ್ಲ, ಮೂರು ತಿಂಗಳಿಗೆ ಒಂದ್ಸರಿ ಇದೆ. ನೀವು ಏನಾದರೂ self declaration ಮಾಡ್ಬೇಕಾದ್ರೆ ಸ್ವಲ್ಪ ಮಿಸ್ಟೇಕ್ ಮಾಡಿದ್ರೆ ನಿಮಗೆ ಮೂರು ತಿಂಗಳ ಅಮೌಂಟ್ ಬರೋದಿಲ್ಲ ಅಂತ ನಾನು ಕೂಡ ಹೇಳಿದ್ದೀನಿ ಸ್ನೇಹಿತರೆ. ಅಂದ್ರೆ ಕರೆಕ್ಟಾಗಿ ಇನ್ಫಾರ್ಮೇಶನ್ ನಿಮ್ಗೆ ಎಕ್ಸಾಕ್ಟ್ ಆಗಿ self declaration ಮಾಡಕ್ ಬರ್ತಿತ್ತಂದ್ರೆ ಮಾತ್ರ ಮಾಡಿ, ಇಲ್ಲಾಂದ್ರೆ ಯಾರು ಕೂಡ self declaration ಮಾಡಕ್ ಹೋಗಬೇಡಿ. ನಾನು ಏನ್ ಇವಾಗ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಿ, ಆ ಒಂದು ನಂಬರ್ಗೆ ನೀವು ಡೈರೆಕ್ಟ್ ಕಾಲ್ ಕೂಡ ಮಾಡಿದ್ರೆ ನಾವೇ ನಿಮಗೆ self declaration ಕೂಡ ಮಾಡಿ ಕೊಡ್ತೀವಿ ಸ್ನೇಹಿತರೆ. ಓಕೆ, ಇಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿ ಡೌಟ್ ಇದೆ ಮತ್ತೆ ಏನೆಲ್ಲ ಮಿಸ್ಟೇಕ್ ಮಾಡಿದ್ರೆ ಅಂತ ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವಾಗ ಫಸ್ಟ್ ಬಂದ್ಬಿಟ್ಟು ಕೆಲವೊಂದು ವಿದ್ಯಾರ್ಥಿಗಳು, ಬ್ರದರ್ ನನಗೆ ಇನ್ನೂ ಒಂದು ಪೇಮೆಂಟೇ ಬಂದಿಲ್ಲ, ನಾನು self declaration ಮಾಡ್ಲೇಬೇಕಾ ಅಂತೇಳಿ ಯಾರೆಲ್ಲ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಪ್ರತಿಯೊಬ್ರು ಯಾರೆಲ್ಲ Yuvanidhi ಅಪ್ಲಿಕೇಶನ್ ಹಾಕಿದಿರಿ, ಸೊ ಪ್ರತಿಯೊಬ್ರು ಕೂಡ ಈ ಒಂದು self declaration ಮಾಡ್ಲೇಬೇಕು ಸ್ನೇಹಿತರೆ. ಓಕೆ, ಇವಾಗ ನೀವು self declaration ಮಾಡಿದ್ರೆ ಕಂಟಿನ್ಯೂ ಆಗಿ ನಿಮಗೆ ಪ್ರತಿ ಇನ್ನು ಮೂರು ತಿಂಗಳ ಅಮೌಂಟ್ ಕೂಡ ಬರ್ತಾ ಹೋಗುತ್ತೆ. ಇವಾಗ ಏನೇ ಹಿಂದಿನ ಎರಡು ತಿಂಗಳ ಅಮೌಂಟ್ ಏನು ಪೆಂಡಿಂಗ್ ಇದೆ, ಸೊ ಅದು ಕೂಡ ಇವಾಗ ಈ ವಾರದಲ್ಲಿ ಆಲ್ಮೋಸ್ಟ್ ಬರುವಂತ ಸಾಧ್ಯತೆ ಕೂಡ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ಪ್ರತಿಯೊಬ್ರು ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರೆ ಸೊ ಪ್ರತಿಯೊಬ್ರು ಕೂಡ self declaration ಮಾಡಲೇಬೇಕು. ಹಂಗೇನಾದ್ರು ಡೌಟ್ ಇದೆ, ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೂಡ ಮಾಡ್ತೀನಿ ಸ್ನೇಹಿತರೆ. ಓಕೆ, ನಾವು ನೆಕ್ಸ್ಟ್ ಬಂದ್ಬಿಟ್ಟು ತುಂಬಾ ಜನ ಬಂದ್ಬಿಟ್ಟು ಮೊಬೈಲಲ್ಲಿ ಎಲ್ಲ self declaration ಮಾಡ್ಬೇಕಾದ್ರೆ ಅಲ್ಲಿ ಏನೊಂದು ಜೂನ್ ಜುಲೈ ಆಗಸ್ಟ್ ಅಂತ ಇರುತ್ತಲ್ಲ, ಅಲ್ಲಿ option June July automatic fill ಆಗಿರುತ್ತೆ. ಆಗಸ್ಟ್ ಮಂತ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಅಲ್ಲಿ ಎಸ್ ಅಂತ ಕೊಟ್ಟು ಅಲ್ಲಿ ನೀವು ನಿರುದ್ಯೋಗ ಭತ್ಯೆನ ಪಡೆಯೋದಕ್ಕೆ ಅರ್ಹರಾಗಿದ್ದೀರಾ ಅಂತ ಅಲ್ಲಿ ಎಸ್ ಆರ್ ನೋ ಅಂತ ಇರುತ್ತೆ. ಅಲ್ಲಿ ನೀವು ಕಂಪಲ್ಸರಿಯಾಗಿ ಎಸ್ ಅನ್ನ ಕ್ಲಿಕ್ ಮಾಡಿ ಅಲ್ಲಿ ಕರೆಕ್ಟಾಗಿ ಕ್ಯಾಪ್ಚರ್ ಕೋಡ್ನ ಎಂಟರ್ ಮಾಡಿ ಅಲ್ಲಿ self declaration ಮಾಡಬೇಕಾಗುತ್ತೆ ಸ್ನೇಹಿತರೆ. ಓಕೆ, ತುಂಬಾ ಜನ ಬಂದ್ಬಿಟ್ಟು ಮೊಬೈಲಲ್ಲೇ ಮಾಡೋದ್ರಿಂದ ಅಲ್ಲಿ ಏನು self declaration ಮಾಡ್ತಾರ, ಸೊ ಫೈನಲ್ ಆಗಿ ಇಲ್ಲಿ print export to P D F cancel ಅಂತ ಈ ರೀತಿ ಇರುತ್ತೆ. ಅಲ್ಲಿ ಯಾರೋ ಪ್ರಿಂಟೇ ಅಂದ್ರೆ export to P D F ಯಾರೋ ಕ್ಲಿಕ್ಕೇ ಮಾಡಿಲ್ಲ ಸ್ನೇಹಿತರೆ. ಅಂದ್ರೆ ತುಂಬಾ ಜನ ವಿದ್ಯಾರ್ಥಿಗಳು self declaration ಮಾಡಿದಾರೆ, ಬಟ್ ಅವ್ರಿಗೆ ಪಿ ಡಿ ಎಫ್ ಬಂದಿಲ್ಲ. ಮತ್ತೆ ರೀ self declaration ಮಾಡಕ್ ಹೋದ್ರೆ ಅಲ್ಲಿ ಟ್ರೈ ಡಿಫ್ರೆಂಟ್ ಇನ್ಪುಟ್ ಅಂತ ಈ ರೀತಿ ಏನೋ ಬರ್ತಾ ಇದೆ. ಅಂದ್ರೆ ಡಿಕ್ಲೇಷನ್ ಎರಡು ಸರಿ ತಗೊಳ್ಳಲ್ಲ, ಒಂದ್ ಸರಿ ಏನ್ self declaration ತಗೊಳುತ್ತೆ, ಸೊ ಅದೇ ಫೈನಲ್ ಆಗುತ್ತೆ. ನೆಕ್ಸ್ಟ್ ನೀವು ಆ ಪಿ ಡಿ ಎಫ್ ಬೇಕು ಅಂದ್ರೂ ಕೂಡ ಆ ಒಂದು ಪಿ ಡಿ ಎಫ್ ಸಿಗಲ್ಲ. ಸೊ ಆದ್ರಿಂದ ಕರೆಕ್ಟಾಗಿ ನಿಮ್ಗೆ ಇನ್ಫಾರ್ಮೇಶನ್ ಗೊತ್ತಿತ್ತಂದ್ರೆ self declaration ಮಾಡಿ, ಇಲ್ಲ ಸುಮ್ಮನೆ ಯಾರೋ ಏನೋ ಹೇಳ್ತಾರೆ ಅಂತೇಳಿ self declaration ಟ್ರೈ ಮಾಡಕ್ಕೂ ಹೋಗ್ಬೇಡಿ ಸ್ನೇಹಿತರೆ. ಅಂದ್ರೆ ಇಲ್ಲಿ ಮೊದಲೆಲ್ಲ ಒಂದು ತಿಂಗಳಿಗೆ self declaration ಅಂದ್ರೆ ಮಂತ್ಲಿ ಮಂತ್ಲಿ ಮಾಡೋದಿತ್ತು, ಸೊ ಸ್ವಲ್ಪ ಮಿಸ್ಟೇಕ್ ಆದ್ರೂ ಕೂಡ ನಡೀತಿತ್ತು. ಬಟ್ ಇವಾಗ ಮೂರು ತಿಂಗಳಿಗೆ ಒಂದ್ಸರಿ ಏನು self declaration ಮಾಡೋದಿದೆ, ಸೊ ಸ್ವಲ್ಪ ಯಾಮಾರಿದ್ರು ಕೂಡ ಮೂರು ತಿಂಗಳ ಅಮೌಂಟ್ ಕೂಡ ನಿಮಗೆ ಬರಲ್ಲ ಸ್ನೇಹಿತರೆ. ಓಕೆ, ಹಂಗೇನಾದ್ರು ಡೌಟ್ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.